Davanagere ಯಲ್ಲಿ ಅಮಲು ಬರಿಸೋ ಚಾಕ್ಲೇಟ್ ಮಾರಾಟ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಬೆಣ್ಣೆ ನಗರಿಯನ್ನ ಬೆಚ್ಚಿ ಬೀಳಿಸಿದೆ. ಅಮಲು ಬರಿಸೋ ಸಿರಪ್ ಟ್ಯಾಬ್ಲೆಟ್ ಮಾರಾಟ ಮಾಡುತ್ತಿದ್ದಂತಹ ಗ್ಯಾಂಗ್ ಒಂದಕ್ಕೆ ಪೊಲೀಸರು ಎಡೆಮುರಿ ಕಟ್ಟಿದ್ದಾರೆ. ಹಾಗಿದ್ರೆ ಯಾವುದು ಆ ಗ್ಯಾಂಗ್, ನಶೆ ಬರಿಸುವ ಸಿರಪ್ಗಳು ಯಾವುವು ಅಂತೀರಾ? ಈ ಸ್ಟೋರಿ ನೋಡಿ.
ವಿದ್ಯಾಕಾಶಿಯಲ್ಲಿ ಅಮಲು ಭರಿಸು ಔಷಧ ಸಿರಪ್ ಸೀಸ್. ಮಾದಕ ದ್ರವ್ಯ ನಿಗ್ರಹ ಪಡೆಯ ವಿಶೇಷ ಕಾರ್ಯಾಚರಣೆ. ಐವರು ಆರೋಪಿಗಳು ಅಂದರ್, ವಿವಿಧ ಕಂಪನಿಯ ಸಿರಪ್ ವಶ. ಬೆಣ್ಣೆನಗರಿ davanagere ವಿದ್ಯಾಕಾಶಿಯಾಗಿ ಮಾರ್ಪಟ್ಟಿದೆ. ಇಲ್ಲಿ ವಿದ್ಯಾಭ್ಯಾಸ ಮಾಡಲು ವಿವಿಧ ರಾಜ್ಯಗಳಿಂದ, ದೇಶಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಆಗಮಿಸುತ್ತಾರೆ. ಆದರೆ ಯುವ ಪೀಳಿಗೆ ದುಶ್ಚಟಗಳ ದಾಸರಾಗಿ ತಮ್ಮ ಅಮೂಲ್ಯ ಜೀವನವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಇದೇ ಬೆಣ್ಣೆನಗರಿ Davanagere ಯ ಬೀಡ ಅಂಗಡಿಯೊಂದರಲ್ಲಿ ಅಮಲು ಭರಿಸು ಚಾಕೊಲೇಟ್ ಮಾರಾಟ ಮಾಡುತ್ತಿದ್ದ ಪ್ರಕರಣ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಪ್ರಕರಣ ಬಯಲಾಗಿದೆ. ಅಮಲು ಭರಿಸೋ ಸಿರಪ್, ಟ್ಯಾಬ್ಲೆಟ್ಗಳನ್ನು ಮಾರಾಟ ಮಾಡುತ್ತಿದ್ದ ಗ್ಯಾಂಗ್ ಅನ್ನ ಪೊಲೀಸರು ಬಂಧಿಸಿದ್ದಾರೆ. ಮಾದಕ ದ್ರವ್ಯ ನಿಗ್ರಹ ಪಡೆ ವಿಶೇಷ ಕಾರ್ಯಾಚರಣೆ ನಡೆಸಿ ಕಾನೂನು ಬಾಹಿರವಾಗಿ ಯಾವುದೇ ಪರವಾನಗಿ ಇಲ್ಲದೆ ಅಮಲು ಬರುವ ಸಿರಪ್ ಬಾಟಲಿಗಳನ್ನು ಹೆಚ್ಚಿನ ಬೆಲೆಗೆ ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದ ಶಿವಕುಮಾರ್, ಮೆಹಬೂಬ್, ಮಹಮ್ಮದ್ ಶಾರಿಕ್, ಸೈಯದ್ ಬಾಬು, ಅಬ್ದುಲ್ ಗಫರ್ ಎಂಬುವವರನ್ನ ಬಂಧಿಸಿದ್ದಾರೆ. ಬಂಧಿತರಿಂದ 100 ಎಂಎಲ್ನ ಒಟ್ಟು 340 ಬ್ರೌನ್ ಕಾಫ್ ಸಿರಪ್ ಬಾಟಲ್ಗಳು, 100 ಎಂಎಲ್ನ 15 ಎಡೆಕ್ಸ್ ಸಿಟಿ ಕಾಫ್ ಸಿರಪ್ ಬಾಟಲ್ಗಳು, 20 ಸಣ್ಣ ಬಾಕ್ಸ್ಗಳಲ್ಲಿರುವ ಏಸ್ಕ್ಲೋಫಿನಾಕ್ ಪ್ಯಾರಾಸಿಟಮಲ್ ಆ್ಯಂಡ್ ಸೆರಾಟಿಯೋಪೆಪ್ಟಿಡೇಸ್ ಟ್ಯಾಬ್ಲೆಟ್ಸ್, ಒಂದು ಹೋಂಡಾ ಆಕ್ಟಿವಾ ಬೈಕ್, 1200 ರು ನಗದು ಸೇರಿ 1,25,504 ರು ಮೌಲ್ಯದ ಔಷಧ ವಶಪಡಿಸಿಕೊಂಡಿದ್ದಾರೆ.
ಅದೇ ಮೊನ್ನೆ ನಾವು ಬಸವಾನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಕೇಸ್ ಮಾಡಿದ್ದೇವೆ NDPS 21B section ಅಡಿಯಲ್ಲಿ. ಅಂದರೆ ಏನು ನಾವು ಸುಮಾರು ಒಂದು 400 ಅಷ್ಟು ಕಾಫ್ ಸಿರಪ್ ಇರುವಂಥದ್ದು ಬಾಕ್ಸಸ್ನ ಸೀಸ್ ಮಾಡಿದ್ದೀವಿ. ಅದರ ಜೊತೆಗೆ ಕೆಲವು ಟ್ಯಾಬ್ಲೆಟ್ಸು ಕೂಡ ಸೀಸ್ ಮಾಡಿದ್ದೇವೆ. 5 ಜನರಿಗೆ, ಶಿವಕುಮಾರ್ ಆ್ಯಂಡ್ ಅದರ್ಸ್ 5 ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಇದರಲ್ಲಿ ಅವರು ಈ ಕಾಫ್ ಸಿರಪನ್ನು ಅಡಿಕ್ಟ್ಸ್ ಆಗಿರ್ತಾರೆ, ಅದನ್ನು ಮಾದಕ ದ್ರವ್ಯ ಥರ ಯೂಸ್ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಸ್ವಲ್ಪ ಇನ್ಪುಟ್ ಇತ್ತು, ಅದನ್ನು ತಗೊಂಡು ನಿನ್ನೆ ಇಷ್ಟು ಕೂಡ ಸೀಸ್ ಮಾಡಿದ್ದೀವಿ. ಇವನು ಈ ಹಿಂದೆ ಯಾರ್ದೋ ಮೆಡಿಕಲ್ ಲೈಸೆನ್ಸನ್ನು ಅವನು ಪರ್ಚೇಸ್ ಮಾಡಿದ್ದಾನೆ. ಅದರ ಬೇಸಿಸ್ ಮೇಲೆ VRL ಇದನ್ನು ಹೊರ ರಾಜ್ಯದಿಂದ ತರಿಸಿರೋದು ಗೊತ್ತಾಗಿದೆ. ಸೊ ಇದ್ರ ಬಗ್ಗೆ ಇನ್ನೂ ತನಿಖೆಯನ್ನು ಮಾಡ್ತಾ ಇದ್ದೀವಿ. ಇದನ್ನು ಅಲ್ಲಿ ಕೆಲಸ ಮಾಡುವಂಥವ್ರು, ಡೈಲಿ ವೇಜ್ ಲೇಬರರ್ಸು ಅಥವಾ ಕೂಲಿ ಕೆಲಸಕ್ಕೆ ಹೋಗೋರು, ಇಂಥವ್ರಿಗೆ ಕೊಡ್ತಾ ಇರುವಂಥದ್ದು ಕಂಡು ಬಂದಿದೆ. ದಂಧೆ ಇನ್ the sense ಅವರು ತರಿಸ್ಕೊಳ್ತಾ ಇದ್ರು. ಅದಕ್ಕೆ ಬಾಟ್ಲಿಗೆ ಸುಮಾರು ಒಂದು 65 ಅಥವಾ 70 ರೂಪಾಯಿ, 75 ರೂಪಾಯಿ ಇರ್ಬೋದು. ಇದನ್ನು ಸುಮಾರು 350ರಿಂದ 400 ರೂಪಾಯಿ ಅಥವಾ 500 ರೂಪಾಯಿವರೆಗೂ ಒಂದೊಂದು ಬಾಟ್ಲಿಗೆ ಮಾರ್ತಾ ಇದ್ರು ಅಂತ ಹೇಳಿ ತಿಳಿದು ಬಂದಿದೆ. ಅಲ್ಲ, ಇವ್ರ ಉದ್ದೇಶ ಏನಂತ ಹೇಳಿದ್ರೆ, ಅದನ್ನು ತಗೊಂಡ್ರೆ ಅವರಿಗೆ ಕೊಡೈನ್ ಫಾಸ್ಫೇಟ್ ಇರೋದ್ರಿಂದ ಮತ್ತೆ ಬಂದಂಗೆ ಆಗುತ್ತೆ, ನಿದ್ದೆ ಬಂದಂಗೆ ಆಗುತ್ತೆ. ಅದನ್ನು ತಗೊಂಡು ಅದಕ್ಕೆ ಅಡಿಕ್ಷನ್ಸ್ ಆಗಿದ್ದಾರೆ ಅವರು. ಸೊ ಇದನ್ನು ನಾವು ನೋಡಿದಾಗ ಅವರು ವೆಸ್ಟ್ ಬೆಂಗಾಲಿಂದ ಕೊರಿಯರಲ್ಲಿ VRL ತರಿಸಿದ್ದಾರೆ.
ಇವಾಗ ಯಾಕಂದರೆ
ಆ ಥರದ್ದು ಇಲ್ಲ, ಇವರು ಆ ಥರದ್ದು ಕಂಡು ಬಂದಿಲ್ಲ ಇದುವರೆಗೆ. ನಾವು ಆ ಒಂದು ಕಾಫ್ ಸಿರಪನ್ನು ಈ ಥರ ಮತ್ತೆ ಬರೋದಕ್ಕೋಸ್ಕರ ಕುಡಿದ್ರೆ, ಒಂದು ಬಾಟ್ಲು ಪೂರ್ತಿ ಒಂದೇ ಸಲ ಕುಡಿದ್ರೆ ಅವ್ರು ಹೇಳಿರೋ ಪ್ರಕಾರ ಅವ್ರಿಗೆ ನಿದ್ರೆ ಬರ್ತಾಯಿತ್ತು ಅಂತ ಹೇಳಿಬಿಟ್ಟು ಇದನ್ನು ತಗೊಳ್ತಾ ಇದ್ವಿ ಅಂತ ಹೇಳ್ತಾರೆ.
ಮೇಡಮ್, ಅದು ಹೇಗೆ
ಅವನು ಯಾರು ನಾವು ಹಿಡಿದಿದ್ದೀವಿ, ಅವ್ರು 5 ಜನ ಕೂಡ ಅವರು ಕೂಡ ಇದನ್ನು ರೆಗ್ಯುಲರ್ ಆಗಿ ಕನ್ಸ್ಯೂಮ್ ಮಾಡ್ತಾ ಇರ್ತಾರೆ.
ದೂರು ಬಂದಿತ್ತಾ ಅಥವಾ ಏನು?
ನಮಗೆ ಇಲ್ಲ ಮಾಹಿತಿ ಇತ್ತು, ಒಂದು ಮಾಹಿತಿ ಮೇಲೆ ಅದನ್ನು ಫಾಲೋ ಅಪ್ ಮಾಡಿ ಈ ಥರ ಒಂದು ರೇಡನ್ನು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಶಾಪಿಗೆ ವಿತ್ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ತಗೊಳ್ಬೇಕಾಗಿರ್ತದಲ್ವಾ, ಅದು ಬಿಟ್ಟು ಇವನು ಯಾರ್ಯಾರಿಗೆ ಬೇಕೋ ಅವ್ರಿಗೆ ತರಿಸಿ ಈ ಥರ ಮಾರ್ತಾ ಇದ್ದಾರೆ, ಅಕ್ರಮವಾಗಿ ಮಾರ್ತಾ ಇದ್ದಾರೆ. ಹಾಗಾಗಿ ಡ್ರಗ್ ಕಂಟ್ರೋಲ್ ಅವರು ಕೂಡ ಅವ್ರ ಜೊತೆಗೆ ಹೋಗಿ ಮಹಾಜರ್ ಮಾಡಿದ್ದೀವಿ.
ಎಂತೇನ ಜನ.
ಅದ್ರ ಬಗ್ಗೆ ನಾವು ಫರ್ದರ್ ವೆರಿಫೈ ಮಾಡಬೇಕು. ಇದುವರೆಗೆ ನಾವು 5 ಜನ ಏನಿದ್ರು ಅವ್ರಿಗೆ ಅರೆಸ್ಟ್ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಇನ್ನು ಉಳಿದಿದ್ರ ಬಗ್ಗೆ ನಾವು ತನಿಖೆ ಮಾಡ್ತೀವಿ.
ಈ ಗುಂಪು ವೈದ್ಯರ ಸೂಚನೆ ಇಲ್ಲದೆ ಕೆಲವೊಂದು ನಿಷೇಧಿತ ಹಾಗೂ ವೈದ್ಯರ ಸಲಹೆ ಇಲ್ಲದ ಸಿರಪ್ಗಳನ್ನು ಮಾರಾಟ ಮಾಡ್ತಾ ಇದ್ರು. ಇವುಗಳನ್ನು ಸೇವಿಸುವುದರಿಂದ ಅಮಲು ಬರುತ್ತಿದ್ದು, ಇವುಗಳಿಗೆ ಕೆಲವರು ದಾಸರಾಗಿದ್ದು ಇದನ್ನ ಬಂಡವಾಳ ಮಾಡಿಕೊಂಡಿದ್ದರು. ಇದೇ ರೀತಿ ದೇವರಾಜ ಅರಸ್ ಬಡಾವಣೆಯ ಫ್ಲೈ ಓವರ್ ಪಕ್ಕದ ಸರ್ವಿಸ್ ರಸ್ತೆಯಲ್ಲಿ ಅಮಲು ಭರಿಸುವ ಸಿರಪ್ ಹಾಗೂ ಮಾತ್ರೆಗಳನ್ನು ಮಾರಾಟ ಮಾಡುತ್ತಿದ್ದಾರೆಂದು ಖಚಿತ ಮಾಹಿತಿ ಮೇರೆಗೆ ಮಾದಕ ದ್ರವ್ಯ ನಿಗ್ರಹ ಪಡೆಯ ವಿಶೇಷ ಕರ್ತವ್ಯ ಅಧಿಕಾರಿ ಸಾಗರ್ ಅತ್ತರವಾಲ್ ಹಾಗೂ ಸಿಬ್ಬಂದಿಯವರನ್ನೊಳಗೊಂಡ ತಂಡ ಇದೀಗ ಐವರನ್ನ ಬಂಧಿಸಿದ್ದು, ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
Davanagere SP ಆದಂಥ ಉಮಾ ಪ್ರಶಾಂತ್ ಮೇಡಮ್ ಅವರಿಗೆ ಹಾಗೂ ನಮ್ಮ ಅಡಿಷ್ನಲ್ SP ಆದಂಥ ಪ್ರಶಾಂತ್ ಸರ್ ಅವರಿಗೆ, ಆಮೇಲೆ ನಮ್ಮ DSP ಸಾಹೇಬರಿಗೆ ನಮ್ಮ ಕೃತಜ್ಞತೆಗಳು ಸಲ್ಲಿಸ್ತೀನಿ. ಏನಕ್ಕಂದರೆ ನಮ್ಮ SP madam ಬಂದಾಗಿಂದ ಆಯ್ತಲ್ಲ, ನಮ್ಮ ದಾವಣಗೆರೆಯಲ್ಲಿ ಇಂಥ ಇಂಥ ಕೃತ್ಯಗಳು ಭಾಳ ಅವಾಯ್ಡ್ ಆಗ್ತಿದ್ದಾವೆ. ಒಂದು ನಶದಾಗಿರ್ಬೋದು, ಕೆಲವರು ರೌಡಿಗಳು ಪುಂಡಾಟಗಳು ಆಗಿರ್ಬೋದು, ಭಾಳಗಳು ಇಂಥ ಇಂಥ ಕೆಲಸಗಳು ಭಾಳ ಇದಾಗ್ತಿದೆ, ಅವಾಯ್ಡ್ ಆಗ್ತಿದ್ದಾವೆ. ಹಾಗಾಗಿ ನಾನು ಡಿಪಾರ್ಟ್ಮೆಂಟಿಗೆ ಫಸ್ಟ್ ಕೃತಜ್ಞತೆ ವಹಿಸ್ತೀನಿ. ಹಾಗೆ ನಿನ್ನೆ ಸಿರಪ್ಪು ಸಿರಪ್ನವ್ರಿಗೆ ಹಿಡಿದಿದ್ದಾರಲ್ಲ ಸರ್, ಅದು ಇನ್ನೂ ಭಾಳ ಕೆಲಸ ಆಗ್ಬೇಕು. ಇನ್ನೂ ಭಾಳ ಕಡೆ ಆ ಥರ ಕೆಲಸಗಳು ನಡೀತಿದ್ದಾವೆ. ಯಾಕಂದರೆ ಡ್ರಗ್ಸ್ ಆಗಿರ್ಬೋದು, ಸಣ್ಣ ಸಣ್ಣ ಹುಡುಗರು ಸರ್, ಮಕ್ಕಳು, ಅವ್ರ ಮಕ್ಕಳಲ್ಲಿ 500 ರೂಪಾಯಿ ದುಡ್ದು ಬೆಳಗಿಂದ ಸಾಯಂಕಾಲದಾಗ 500 ರೂಪಾಯಿ ದುಡಿತಾರೆ. ಸಾಯಂಕಾಲ ಆದ ತಕ್ಷಣ ಸಿರಪ್ ತಗೊಂಡು ಕುಡಿದು ಅವರು ಮನೆಯಲ್ಲಿ ಆ ದುಡ್ಡು ತಗೊಂಡು ಹೋಗ್ತಿಲ್ಲ ಅವರು. ಬರೀ ಆ ಸಿರಪಿಗೋಸ್ಕರನೇ ಆ ದುಡ್ಡೆಲ್ಲ ಖಾಲಿ ಮಾಡಿ ಮನೆಗೆ ಹೋಗಿ ಇದು ಮಾಡ್ತಿದ್ದಾರೆ. ಮತ್ತು ಅದು ಮನೆಯಲ್ಲಿ ಸಿರಪ್ ತಗೊಂಡು ಆ ಡ್ರಗ್ಸ್ ಎಡಿಕ್ಟ್ ಆಗಿ ಅವರು ಹೆಂಡ್ತಿಗೆ, ಮಕ್ಕಳಿಗೆ, ತಾಯಿಗೆ, ತಂದೆ ತಾಯಿಗೆ ಎಲ್ಲರಿಗೂ ಹೊಡೆಯೋದು. ಆಮೇಲೆ ಅದು ನಶೆದಲ್ಲಿ ಅವ್ರು ಏನು ಮಾಡ್ತಿದ್ದಾರೆ ಅವ್ರಿಗೆ ಗೊತ್ತಾಗ್ತಿಲ್ಲ. ಅಂಥ ಇದರಲ್ಲಿ ಹುಡುಗರು ಎಡಿಕ್ಟ್ ಆಗಿಬಿಟ್ಟಿದ್ದಾರೆ ಸರ್. ಅವರಿಗೆ ಸರ್ ಅವರು ಇದಕ್ಕೆ ಏನು ಕಾರಣ ಅಂದರೆ, ಅವ್ರು ಏನು ಮಾಡ್ತಾರೆ, ಸೊಲ್ಯೂಷನ್ ತಗೊಂಡು ಅವರಿಗೆ ಇಲ್ಲಿ ಅಕ್ಕಪಕ್ಕ ಇದ್ದರೆ ಜನಗಳು ಅವಾಯ್ಡ್ ಮಾಡ್ತಾರೆ, ಇಲ್ಲೇನು ಮಾಡ್ತಿದ್ದೀರಾ ಅಂಥೇಳಿ ಬೈತಾರೆ. ಆ ಕಾರಣಕ್ಕೆ ಏನು ಮಾಡ್ತಾರೆ ಅವರು ರೈಲ್ವೆ ಟ್ರ್ಯಾಕ್ಗಳಲ್ಲಿ, ಆಮೇಲೆ ಎಲ್ಲೆಲ್ಲ ಸಂಧಿ ಸಂಧಿ ಎಲ್ಲೆಲ್ಲಿ ಅವ್ರಿಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೆಲ್ಲಿ ಹೋಗಿ ಇಂಥ ಕೃತ್ಯಗಳು ಮಾಡ್ತಿದ್ದಾರೆ ಸರ್. 100% ಸರ್ ಮಾಡ್ತಿದ್ದಾರೆ ಸರ್. ನಮ್ಮ ಜಿಲ್ಲಾಡಳಿತ ಭಾಳ, ಜಿಲ್ಲಾಡಳಿತ ಆಮೇಲೆ SP madam ಅವರು ಭಾಳ ವೈಯಕ್ತಿಕವಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಅವ್ರಿಗೆ ಕೃತಜ್ಞತೆಗಳು ಸಲ್ಲಿಸ್ತೀನಿ ಸರ್. ಆದರೂ ಇನ್ನಷ್ಟು ಸ್ವಲ್ಪ ಭಾಳ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ವಹಿಸಿ ಕೆಲಸ ಮಾಡಬೇಕು ಅಂತ ಹೇಳ್ತೀನಿ.
ಒಟ್ಟಿನಲ್ಲಿ ಅಮಲು ಭರಿಸುವ ಸಿರಪ್ ಹಾಗೂ ಮಾತ್ರೆಗಳನ್ನ ಮಾರಾಟ ಮಾಡುತ್ತಿದ್ದ ಗ್ಯಾಂಗ್ ಇದೀಗ ಅಂಧರಾಗಿದ್ದು, ಇನ್ನಾದರೂ ಪೋಷಕರು ತಮ್ಮ ಮಕ್ಕಳ ಬಗ್ಗೆ ಎಚ್ಚರವಾಗಿರಲಿ ಎಂಬುದು ಒನ್ ಕನ್ನಡ ನ್ಯೂಸ್ನ ಕಳಕಳಿ.